ಇಲ್ಲಿರುವಂತಹ ನಿಜವಾದ ನೂರಾರು ಸಮಸ್ಯೆಗಳ ಕುರಿತು ಚರ್ಚೆಯನ್ನ ಬದಿಗೆ ಸರಿಸೋದಿಕ್ಕೆ Banu Mushtaq ಹೆಸರಲ್ಲಿ ಒಂದು ಇಲ್ಲದ ವಿವಾದವನ್ನ ಸೃಷ್ಟಿ ಮಾಡ್ಲಾಯ್ತಾ? Banu Mushtaq ದಸರಾ ಉದ್ಘಾಟಿಸೋದಿಕ್ಕೆ ವಿರೋಧ ಮಾಡ್ತಾ ಇರುವಂತ ಸಂಘಿ ಮನಸ್ಸುಗಳೆಲ್ಲ ಈಗ ಒಂದಾಗಿ ಅವ್ರ ವಿರುದ್ಧ ತಂತ್ರ ಹೆಣಿತಾ ಇವೆಯಾ? ಇಲ್ಲದ ವಿವಾದವನ್ನ ಒಟ್ಟಿನಲ್ಲಿ ಹೇಗಾದ್ರೂ ಮಾಡಿ ಸೃಷ್ಟಿ ಮಾಡೋದು, ಆ ಮೂಲಕ ಚರ್ಚೆ ಆಗ್ಬೇಕಾದಂಥ ಜನಸಾಮಾನ್ಯರ ಬದುಕಿನ ಕುರಿತ ಮಹತ್ವದ ವಿಷಯಗಳನ್ನ ಬದಿಗೆ ಸರಿಸೋದೇನೆ ಬಿಜೆಪಿ ಮುಖ್ಯ ಅಜೆಂಡಾ ಆಗಿದೆಯಾ? ಒಂದಾದ ಮೇಲೊಂದು ಇಂಥ ವಿವಾದಗಳನ್ನೇ ಸೃಷ್ಟಿ ಮಾಡ್ತಾ ಬಿಜೆಪಿ ರಾಜ್ಯದಲ್ಲಿ ಏನ್ ಮಾಡೋದಿಕ್ ಬಯಸಿದೆ? ವಿರೋಧಕ್ಕೆಲ್ಲ ಬಗ್ಗುವವರಲ್ಲ ಅಂತ ತಿಳಿದ ಮೇಲೆ ಅವರ ಬೂಕರ್ ಪ್ರಶಸ್ತಿ ಬಗ್ಗೆನೇ ನೈತಿಕ ಸ್ಥೈರ್ಯ ಕುಂದಿಸುವಂತ ಕಥೆಯನ್ನು ಹೆಣೆಯಲಾಗಿದೆಯಾ? ಸರ್ಕಾರದ ನಿರ್ಧಾರ ಸ್ವಾಗತಿಸಿದಂಥ ಯದುವೀರ್ ಒಡೆಯರ್ ಈಗ ಪಕ್ಷದ ನಿಲುವೇ ನನ್ನ ನಿಲುವು ಅಂತ ಹೇಳ್ತಾ ಇರೋದ್ರ ಅರ್ಥ ಏನು? ಮುಸ್ಲಿಂ ಮುಖಂಡರಲ್ಲೂ ಅಸಮಾಧಾನ ಇದೆ ಅಂತ ಅವರನ್ನ ಎತ್ತಿ ಕಟ್ಟುವಂತಹ ಕೆಲಸ ಇಲ್ಲಿನ ಮಡಿಲ ಮೀಡಿಯಾಗಳಿಂದಾನೇ ಆಗ್ತಾ ಇದೆ. ಅನಗತ್ಯವಾಗಿ ಇದನ್ನ ವಿವಾದವಾಗಿಸ್ತಾ ದಸರೆ ಸಡಗರಕ್ಕೂ ಕೂಡ ಕಲ್ಲು ಹಾಕಿ ಕಡೆಗೆ ಅದರ ಅಪವಾದವನ್ನ ಕಾಂಗ್ರೆಸ್ ಸರ್ಕಾರದ ತಲೆ ಕಟ್ಟುವಂತಹ ಆಟ ಈಗ ನಡೆದಿದೆಯಾ? Banu Mushtaq ಅವರನ್ನ ದಸರಾ ಉದ್ಘಾಟನೆಗೆ ಸರ್ಕಾರ ಆಹ್ವಾನಿಸಿದ ಬಳಿಕ ಬಿಜೆಪಿ ಸೃಷ್ಟಿ ಮಾಡಿರುವಂತಹ ಕೃತಕ ವಿವಾದವನ್ನ ಹೇಗೆ ಬೆಳೆಸ್ತಾನೆ ಹೋಗ್ಲಾಗ್ತಾ ಇದೆ, ಇದ್ರ ಹಿಂದಿರುವಂತಹ ದುರುದ್ದೇಶ ಏನು ಅನ್ನೋದ್ರ ಬಗ್ಗೆನೇ ಇವತ್ತಿನ ವಿಡಿಯೋದಲ್ಲಿ ನಾವು ಚರ್ಚೆ ಮಾಡೋಣ. ಆದ್ರೆ ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ VarthaBharati ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಪ್ರೆಸ್ ಮಾಡಿ ನಮ್ಮನ್ನ ಪ್ರೋತ್ಸಾಹಿಸಿ. ಈ ವಿಡಿಯೋವನ್ನ ಮಿಸ್ ಮಾಡದೆ ಕೊನೆವರೆಗೂ ನೋಡಿ. ಹಾಗೆ ಈ ಕುರಿತಾಗಿ ನಿಮ್ಗೆ ಏನು ಅಭಿಪ್ರಾಯ ಇದೆ ಅದನ್ನ ಈ ವಿಡಿಯೋದ ಕೆಳಗಡೆ ಕಮೆಂಟ್ ಮಾಡಿ ನಮಗೆ ತಿಳಿಸಿ. ಹಾಗೆ ಈ ವಿಡಿಯೋದ ಲಿಂಕ್ ಅನ್ನ ನಿಮ್ಮೆಲ್ಲ ಬಂಧು ಮಿತ್ರರಿಗೆ ವಾಟ್ಸ್ಆಪ್ ಮಾಡಿ. ನಾವೀಗ ವಿಷಯಕ್ಕೆ ಬರೋಣ. ಬಿಜೆಪಿ ಪಾಲಿಗೆ ಧರ್ಮಸ್ಥಳ ಪ್ರಕರಣದ ಅಸ್ತ್ರ ಹರಿತ ಕಳ್ಕೊಂಡಾಗಾಯ್ತು. ಆ ಹೊತ್ತಿಗೆ ಸರಿಯಾಗಿ ದಸರಾ ಉದ್ಘಾಟನೆಗೆ Banu Mushtaq ಅವರನ್ನ ಸರ್ಕಾರ ಆಯ್ಕೆ ಮಾಡಿರೋದು ಹೊಸ ಅಸ್ತ್ರವಾಗಿ ಸಿಕ್ಬಿಡ್ತು.
ದಸರಾ ಮಹೋತ್ಸವ ಉದ್ಘಾಟನೆಯನ್ನು ಬೂಕರ್ ಪ್ರಶಸ್ತಿ ವಿಜೇತರಾದಂಥ ಶ್ರೀಮತಿ Banu Mushtaq ಅವರು ಉದ್ಘಾಟನೆ ಮಾಡಲಿದ್ದಾರೆ. Banu Mushtaq ಅವರು ಅವರಿಗೆ ಕೃತಿ ಹೃದಯ ದೀಪ ಕೃತಿಗೆ ಬೂಕರ್ ಪ್ರಶಸ್ತಿ ಸಿಕ್ಕಿದೆ. ಕರ್ನಾಟಕದ ಒಬ್ಬ ಮಹಿಳೆಗೆ ಬೂಕರ್ ಪ್ರಶಸ್ತಿ ಸಿಗ್ತಾ ಇರ್ತಕ್ಕಂಥದ್ದು ಬಹಳ ಸಂತೋಷ ಆಗಿದೆ.
ಎಲ್ಲದರಲ್ಲೂ ಧರ್ಮದ ವಿಚಾರವನ್ನ ತಂದು ವಿವಾದ ಎಬ್ಬಿಸುವಂತಹ ಬಿಜೆಪಿಗೆ ಇದು ಸಾಕಷ್ಟು ಸಮಯದವರೆಗೆ ಮಸೆದುಕೊಂಡಿರಬಹುದಾದಂತಹ ಒಂದು ಆಯುಧ ಅಂತ ಅನಿಸ್ದಾಗಿದೆ. ತಣ್ಣಗಾಗದಂತೆ ಕಂಡಿದ್ದಂತ ಈ ಒಂದು ವಿಷಯಕ್ಕೆ ಹೊಸ ಹೊಸ ಕವಲುಗಳು ಒಡೆದುಕೊಳ್ತಾ ಇವೆ. ದಸರೆವರೆಗೂ ರಂಪ ಮಾಡೋದಕ್ಕೆ ಬಿಜೆಪಿ ಇದನ್ನ ಜೀವಂತವಾಗಿಡುವ ಹಾಗೆ ಕಾಣ್ತಾ ಇದೆ. ಈಗ ಹೋರಾಟಗಾರ್ತಿಯಾಗಿರುವಂತಹ ಮತ್ತೆ ದಿಟ್ಟ ನಿಲುವಿನ Banu Mushtaq ಅವರು ಇಂಥ ವಿರೋಧಗಳಿಗೆ ಮಣಿಯವರಲ್ಲ ಅಂತ ಗೊತ್ತಾಗ್ತಾ ಇದ್ದ ಹಾಗೇನೆ ಈಗ ಹೊಸ ಆಟ ಶುರುವಾಗಿದೆ. ಬಾನು ಅವರ ಕೈಯಲ್ಲಿನ ಬೂಕರ್ ಪ್ರಶಸ್ತಿಯ ಬಗ್ಗೆನೇ ಅಪಸ್ವರ ಎತ್ತಿ ಮಾತನಾಡ್ಲಾಗ್ತಾ ಇದೆ. ಈಗ ಬಿಜೆಪಿ ಮತ್ತೆ ಸಂಘ ಪರಿವಾರದ ಮಂದಿ ಜೊತೆಗೆ ಇಲ್ಲಿನ ಮಡಿಲ ಮೀಡಿಯಾಗಳು ಕೂಡ ಜೊತೆಯಾಗ್ಬಿಟ್ಟಿವೆ. ಈಗ ಎಲ್ಲರೂ ಒಟ್ಟಾಗಿ ಸೇರ್ಕೊಂಡು Banu Mushtaq ವಿರುದ್ಧದ ವಿವಾದವನ್ನ ತೀವ್ರಗೊಳಿಸೋದಿಕ್ಕೆ ಅಖಾಡಕ್ಕೆ ಇಳಿದಾಗಿದೆ. ಈಗ ಬಿಜೆಪಿಯಿಂದ ಹೊರಹಾಕಿಸಿಕೊಂಡಿರುವಂತಹ ಬಸನಗೌಡ ಪಾಟೀಲ್ ಯತ್ನಾಳ್ ಮತ್ತೆ ಸದ್ಯ ಬಿಜೆಪಿಯಲ್ಲಿ ಕೆಲಸ ಇಲ್ಲದಂತಿರುವಂತಹ ಪ್ರತಾಪ್ ಸಿಂಹ ಅವರು ಈ ವಿವಾದ ಕಿಡಿಯನ್ನ ಹೊತ್ತಿಸಿದವರು. ಇಬ್ರು ನಿರುದ್ಯೋಗಿಗಳಿಗೂ ರಾಷ್ಟ್ರ ಮಟ್ಟದಲ್ಲಿ ತಮ್ಮ ನಾಯಕರ ಗಮನವನ್ನ ಸೆಳೆಯೋದಿಕ್ಕೆ ಇದು ಬಹಳ ಪರಿಣಾಮಕಾರಿ ವಿಷಯವಾಗಿ ಕಂಡಿದೆ ಅವರಿಗೆ. ಇನ್ನು ನಾಡ ಹಬ್ಬವಾದಂತಹ ದಸರೆ ಹೊತ್ತಿನಲ್ಲಿ ದೊಡ್ಡ ವಿವಾದ ಎಬ್ಬಿಸೋ ಮೂಲಕ ಒಂದ್ ಕಡೆಗೆ ಜನರನ್ನ ಪ್ರಚೋದಿಸ್ತಾನೆ, ಮತ್ತೊಂದ್ ಕಡೆಗೆ ವರಿಷ್ಠರ ಮುಂದೆ ತಮ್ಮ ಅಸ್ತಿತ್ವವನ್ನ ಸಾಬೀತುಪಡಿಸುವಂತ ಇರಾದೆಯಲ್ಲಿ ಇಬ್ರೂ ಕೂಡ ಸಕ್ರಿಯರಾದಾಗಿದೆ.
ಈಗ ಅವ್ರ ಜೊತೆಗೆ ಇಡೀ ರಾಜ್ಯ ಬಿಜೆಪಿನೇ ಸೇರ್ಕೊಂಡಿದೆ. ಇನ್ನು ಶುಕ್ರವಾರ ಸುದ್ದಿಗಾರರೊಂದಿಗೆ ಮಾತನಾಡಿ, ದಸರಾ ಉತ್ಸವದಲ್ಲಿ ಮೊದಲು ನಂದಿ ಧ್ವಜ ಹಾಗೆ ಗೋ ಪೂಜೆ ಆಗ್ಬೇಕು, ಹಸು ತಿನ್ನುವಂತ Banu Mushtaq ಅವರು ಹೇಗೆ ಪೂಜೆ ಮಾಡ್ತಾರೆ ಅಂತ ವಿಪಕ್ಷ ನಾಯಕ ಆರ್ ಅಶೋಕ್ ಅವರು ಕೇಳಿದ್ದಾರೆ. ಇದು ಅವರ ಮಾತಿನ ಶೈಲಿ, ವಾದದ ಮಟ್ಟ. ಇನ್ನು ಈ ಪ್ರಕರಣದ ಬಗ್ಗೆ D C M D K Shivakumar ಅವರು ಬಿಜೆಪಿ ಇನ್ನೊಂದು ವಿವಾದವನ್ನ ಸೃಷ್ಟಿ ಮಾಡೋದಕ್ಕೆ ಹೊರಟಿದೆ, ಈಗ ಅದರ ಹೆಸರಲ್ಲೇನೆ ಚಾಮುಂಡೇಶ್ವರಿ ದೇವಾಲಯವನ್ನ ಉಳಿಸಿ ಅನ್ನುವಂಥ ಹೋರಾಟವನ್ನ ಪ್ರಾರಂಭಿಸೋದಕ್ಕೆ ಬಿಜೆಪಿ ಹೊರಟಿದೆ ಅಂತ ಹೇಳಿದ್ದಾರೆ. ಹೀಗಿರುವಾಗಲೇ ಈಗ ಯೂಟ್ಯೂಬ್ ಹಾಗೆ ಫೇಸ್ಬುಕ್ ನಲ್ಲಿ ಇತಿಹಾಸದ ಬಗ್ಗೆ ಮಾತನಾಡುವಂತಹ ಮೈಸೂರಿನ ಧರ್ಮೇಂದ್ರ ಕುಮಾರ್ ಅರೇನಹಳ್ಳಿ ಅನ್ನೋರು ಬೂಕರ್ ಪ್ರಶಸ್ತಿ ಬಂದಿರೋದು Banu Mushtaq ಅವರಿಗೆ ಅಲ್ವೇ ಅಲ್ಲ ಅಂತ ಹೊಸ ವಿತಂಡವಾದವನ್ನ ಮಂಡಿಸಿದ್ದಾರೆ. ಅಂತಾರಾಷ್ಟ್ರೀಯ ಬೂಕರ್ ಪ್ರಶಸ್ತಿ ಸಿಕ್ಕಿರೋದು ದೀಪಾ ಭಸ್ತಿ ಅವರ ಅನುವಾದಿತ ಇಂಗ್ಲಿಷ್ ಕೃತಿ ಹಾರ್ಟ್ ಲ್ಯಾಂಪ್ಗೆ ಹೊರತು Banu Mushtaq ಅವರು ಬರೆದಂಥ ಮೂಲ ಕನ್ನಡ ಕೃತಿಗಲ್ಲ ಅಂತ ಹೇಳಿದ್ದಾರೆ. ಈ ಸತ್ಯ ಮರೆಮಾಚಿ Banu Mushtaq ಅವರನ್ನೇ ಹೈಲೈಟ್ ಮಾಡ್ಲಾಯ್ತು ಅಂತ ಅವ್ರು ಹೇಳಿದ್ದಾರೆ. ಬೂಕರ್ ಪ್ರಶಸ್ತಿ ಅನ್ನೋದು ಎರಡು ವಿಧಗಳಲ್ಲಿದ್ದು, ಒರಿಜಿನಲ್ ಬೂಕರ್ ಪ್ರಶಸ್ತಿಯನ್ನ ಆಂಗ್ಲ ಭಾಷೆಯ ಫಿಕ್ಷನ್ಗಳಿಗೆ ಹಾಗೆ ಕಾದಂಬರಿಗೆ ನೀಡಲಾಗತ್ತೆ. ಅಂದ್ರೆ ಮೂಲ ಪುಸ್ತಕವನ್ನ ಇಂಗ್ಲಿಷ್ನಲ್ಲಿಯೇ ಬರೆದಿದ್ರೆ ಅದಕ್ಕೆ ನೀಡುವಂತ ಒಂದು ಪ್ರಶಸ್ತಿನೇ ಒರಿಜಿನಲ್ ಬೂಕರ್ ಪ್ರಶಸ್ತಿ ಆಗಿರುತ್ತೆ. ಹಾಗೆ ಇನ್ನೊಂದು the international Booker ಪ್ರಶಸ್ತಿಯಾಗಿದ್ದು, ಇದು ಪರಿಣಾಮಕಾರಿ ಅನುವಾದವನ್ನ ಪುರಸ್ಕರಿಸುವ ಸಲುವಾಗಿ ನೀಡುವಂತ ಒಂದು ಪ್ರಶಸ್ತಿಯಾಗಿದೆ ಅಂತ ಧರ್ಮೇಂದ್ರ ಕುಮಾರ್ ಅವರು ಹೇಳಿದ್ದಾರೆ. ಪ್ರಶಸ್ತಿ ಕೊಡುವಾಗ ಇಬ್ಬರಿಗೂ ಕೊಟ್ಟಿರಬಹುದು, ಆದ್ರೆ ಪ್ರಶಸ್ತಿ ಆಯ್ಕೆಗೆ ಪರಿಗಣಿಸೋದು ಅನುವಾದಿತರ ಕೃತಿಯನ್ನ ಮಾತ್ರ ಅಂತ ಹೇಳಿದ್ದಾರೆ. ಹಾಗಾಗಿ ದೀಪಾ ಭಸ್ತಿ ಅವರ ಪರಿಣಾಮಕಾರಿ ಅನುವಾದದಿಂದಾಗಿ ಬೂಕರ್ ಪ್ರಶಸ್ತಿ ಲಭಿಸಿದೆಯೇ ವಿನಃ Banu Mushtaq ಅವರಿಂದ ಅಲ್ಲ ಅಂತ ಹೇಳಿದ್ದಾರೆ ಧರ್ಮೇಂದ್ರ ಕುಮಾರ್. ಅದೇ ಬಾನು ಅವರ ಹಸೀನಾ ಮತ್ತೆ ಇತರ ಕತೆಗಳ ಕೃತಿಯನ್ನ ಸಾಧಾರಣ ಪ್ರತಿಭೆಯವರು ಅನುವಾದಿಸಿದ್ರೆ ಬೂಕರ್ ಬರ್ತಾ ಇರ್ಲಿಲ್ಲ. ಕನ್ನಡಕ್ಕೆ ಬೂಕರ್ ಪ್ರಶಸ್ತಿ ತಂದಂತಹ ದೀಪಾ ಭಸ್ತಿ ಅವರ ಶ್ರಮವನ್ನ ನಾವು ಪರಿಗಣಿಸಿನೇ ಇಲ್ಲ ಅಂತ ಅವ್ರು ಹೇಳಿದ್ದಾರೆ. ಬಿಜೆಪಿ, ಸಂಘ ಪರಿವಾರ ಹಾಗೆ ಮಡಿಲ ಮೀಡಿಯಾಗಳಿಗೆ ಇದೇ ವಿತಂಡವಾದ ಬೇಕಾಗಿತ್ತು. ಮಾತಾಡಿದವರು ಇತಿಹಾಸಕಾರ ಅಂತ ಗುರುತಿಸಿಕೊಂಡವರಾಗಿರೋದು ಒಗ್ಗರಣೆ ಹಾಕದಾಗ ಆಯ್ತು. ಇನ್ನು ಧರ್ಮೇಂದ್ರ ಕುಮಾರ್ ಹೇಳಿದನ್ನೇ ದೊಡ್ಡ ಸುದ್ದಿ ಮಾಡ್ಲಾಯ್ತು. ಬೂಕರ್ ಪ್ರಶಸ್ತಿಯ ಬಗ್ಗೆ ಇಷ್ಟು ಕಾಲ ಇಲ್ಲದೇ ಇದ್ದಂಥ ಈ ಒಂದು ಹೊಸ ತಕರಾರು ಈಗ ಅವರನ್ನ ದಸರಾ ಉದ್ಘಾಟನೆಗೆ ಆಯ್ಕೆ ಮಾಡಿದ ಬಳಿಕ ಎತ್ತಲಾಗಿದೆ. ಧರ್ಮೇಂದ್ರ ಕುಮಾರ್ ಹೇಳಿರೋದು ತೀರಾ ಬಾಲಿಶ ಹಾಗೆ ಗೂಗಲ್ ಆಧಾರಿತ ವಿತಂಡವಾದ ಅನ್ನೋದು ಪ್ರಾಥಮಿಕ ತಿಳುವಳಿಕೆ ಇರುವಂತ ಯಾರಿಗಾದ್ರೂ ಅರ್ಥ ಆಗತ್ತೆ. ಇನ್ನು ಮೊದಲನೇದಾಗಿ Banu Mushtaq ಅವರ ಎದೆಯ ಹಣತೆ ಕೃತಿಗೆ ಇಂಟರ್ನ್ಯಾಷನಲ್ ಬೂಕರ್ ಪ್ರಶಸ್ತಿ ಸಿಕ್ಕಿದೆ. ಸ್ವತಃ ಬೂಕರ್ ಸಮಿತಿನೇ ಅದನ್ನ ಆ ರೀತಿ ಘೋಷಣೆ ಮಾಡಿದೆ. ಅದರಲ್ಲಿ ಯಾವ ಗೊಂದಲಕ್ಕೂ ಆಸ್ಪದನೇ ಇಲ್ಲ. ದೀಪಾ ಭಸ್ತಿ ಅವರು Banu Mushtaq ಅವರ ಎದೆಯ ಹಣತೆ ಕೃತಿಯನ್ನ ಇಂಗ್ಲಿಷ್ಗೆ ಅನುವಾದಿಸಿದವರು. ಅದಕ್ಕಾಗಿ ಅವರಿಬ್ಬರಿಗೂ ಆ ಒಂದು ಪ್ರಶಸ್ತಿಯನ್ನ ಹಂಚಿಕೊಡಲಾಗಿದೆ. ಇಷ್ಟೇ ವಿಷಯ. ಬಾನು ಅವರ ಮೂಲ ಕೃತಿ ಇದ್ದಿದ್ರಿಂದಾಗಿ ಅದರ ಅನುವಾದ ಸಾಧ್ಯ ಆಯಿತು, ಅದಕ್ಕೆ ಬೂಕರ್ ಪ್ರಶಸ್ತಿ ಬಂತು. ಮೂಲ ಕೃತಿನೇ ಇಲ್ಲದೆ ಇದ್ದಿದ್ರೆ ಅದರ ಅನುವಾದ ಎಲ್ಲಿರುತ್ತೆ? ಪ್ರಶಸ್ತಿ ಯಾವುದಕ್ಕೆ ಬರುತ್ತೆ? ಇದು ಎಲ್ಲಾ ಚರ್ಚೆಗೂ ಅರ್ಹವಲ್ಲದಂತಹ ತೀರಾ ಪ್ರಾಥಮಿಕ ತಿಳುವಳಿಕೆ ವಿಷಯಗಳು. ಇನ್ನು ದೀಪಾ ಭಸ್ತಿ ಅವರನ್ನ ಯಾರೂ ಮರ್ತಿಲ್ಲ. ರಾಜ್ಯ ಸರ್ಕಾರ ಕೂಡ Banu Mushtaq ಹಾಗೆ ದೀಪಾ ಭಸ್ತಿ ಇಬ್ಬರನ್ನೂ ಕೂಡ ಕರೆದು ಭರ್ಜರಿ ಸಮಾರಂಭ ಮಾಡಿ ಸನ್ಮಾನಿಸಿದೆ, ಅಭಿನಂದಿಸಿದೆ. ಇಬ್ಬರಿಗೂ ಕೂಡ ತಲಾ ಹತ್ತು ಲಕ್ಷ ರೂಪಾಯಿ ನಗದು ಬಹುಮಾನವನ್ನ ನೀಡಿದೆ. ಹಾಗಾಗಿ ಬೂಕರ್ ಬಂದಿದ್ದೆ ದೀಪಾಗೆ, ಈಗ ಅವರನ್ನ ಮರೆತು ಬಿಡಲಾಗಿದೆ ಅನ್ನೋದನ್ನೆಲ್ಲ ಬಿಜೆಪಿ ಅಪಪ್ರಚಾರಕ್ಕೆ ಪೂರಕವಾಗಿ ಸೃಷ್ಟಿ ಮಾಡಿದಂತ ಹಸಿ ಸುಳ್ಳು ನೆರೆಟಿವ್ ಅಷ್ಟೇ.
ಇನ್ನು ದೀಪಾ ಭಸ್ತಿಯವರ ಜಾತಿ ಹಿನ್ನೆಲೆಯನ್ನು ಕೂಡ ಈ ಒಂದು ವಿವಾದಕ್ಕೆ ಎಳೆದು ತಂದು ಸೇರಿಸುವಂತಹ ಕುತಂತ್ರ ಕೂಡ ಇಲ್ಲಿ ಸಂಘ ಪರಿವಾರದ ಬೆಂಬಲಿಗರಿಂದ ಸೋಷಿಯಲ್ ಮೀಡಿಯಾದಲ್ಲಿ ನಡೀತಾ ಇದೆ. ಅಂದ್ರೆ ವಿರೋಧಕ್ಕೆ ಮಣಿಯದ Banu Mushtaq ಅವರ ನೈತಿಕ ಸ್ಥೈರ್ಯವನ್ನ ಕುಗ್ಗಿಸೋ ಮೂಲಕ ಮಣಿಸುವಂತಹ ಇರಾದೆ ಇದರ ಹಿಂದೆ ಇದಾಗಿದೆ. ಇದು Banu Mushtaq ಅವರು ದಸರಾ ಉದ್ಘಾಟನೆ ಮಾಡದಂತೆ ತಡೆಯುವ ನಿಟ್ಟಿನಲ್ಲಿ ಪ್ರಯೋಗಿಸಲಾಗಿರುವಂತಹ ಅಸ್ತ್ರದ ಹಾಗೆ ಕಾಣಿಸ್ತಾ ಇದೆ ಅನ್ನೋದು ಒಂದು ಅಂಶ. ಇನ್ನು ಎರಡನೇದಾಗಿ, Banu Mushtaq ಅವರನ್ನ ದಸರಾ ಉದ್ಘಾಟನೆಗೆ ಆಯ್ಕೆ ಮಾಡಿರುವಂತಹ ಸರ್ಕಾರದ ಕ್ರಮಕ್ಕೆ ಭಿನ್ನಾಭಿಪ್ರಾಯ ಇಲ್ಲ ಅಂತ ಹೇಳಿದಂತಹ ಬಿಜೆಪಿ ಸಂಸದ ಯದುವೀರ್ ಅವರು ಕೂಡ ಉಲ್ಟಾ ಹೊಡೆದಿದ್ದಾರೆ. ಈಗ ನೋಡ ನೋಡ್ತಾ ಇದ್ದ ಹಾಗೇನೆ ಅವರು ಅದೇ ಯತ್ನಾಳ್ ಮತ್ತೆ ಪ್ರತಾಪ್ ಸಿಂಹ ಅವರ ಪಕ್ಕ ಹೋಗಿ ನಿಂತ್ಕೊಂಡ್ಬಿಟ್ಟಿದ್ದಾರೆ. Banu Mushtaq ಕನ್ನಡಾಂಬೆ ಬಗ್ಗೆ ನೀಡಿದಂತ ಹೇಳಿಕೆಗೆ ಮೊದಲು ಸ್ಪಷ್ಟನೆಯನ್ನ ಕೊಡಲಿ ಅಂತ ಯದುವೀರ್ ಒಡೆಯರ್ ಅವರು ಆಗ್ರಹಿಸಿದ್ದಾರೆ. ಒಂದ್ ವೇಳೆ ಸ್ಪಷ್ಟೀಕರಣ ಕೊಡದೇ ಇದ್ರೆ ಅವರು ಮೈಸೂರು ದಸರಾ ಉದ್ಘಾಟನೆ ಮಾಡೋದಕ್ಕೆ ನನ್ನ ವಿರೋಧ ಇದೆ ಅಂತ ಯದುವೀರ್ ಅವರು ಹೇಳಿದ್ದಾರೆ. ರಾಜ್ಯ ಸರ್ಕಾರ Banu Mushtaq ಅವರನ್ನ ಆಯ್ಕೆ ಮಾಡಿದಾಗ ನಾನು ಅದನ್ನ ಸ್ವಾಗತಿಸಿದೆ. ಅವ್ರ ಹಳೆಯ ಭಾಷಣವನ್ನ ನಂತರ ನಾನು ನೋಡಿದೆ, ಆ ಭಾಷಣಕ್ಕೆ ಈಗ ಅವರು ಸ್ಪಷ್ಟೀಕರಣವನ್ನ ಕೊಡ್ಬೇಕು. Banu Mushtaq ಅವರು ಸ್ಪಷ್ಟೀಕರಣ ಕೊಡ್ಲಿ ಅಥವಾ ತಮ್ಮ ಹೇಳಿಕೆಯನ್ನ ವಾಪಸ್ ಪಡೀಲಿ, ಇದನ್ನ ಅವ್ರು ಮಾಡದೇ ಇದ್ರೆ ನನ್ನ ವಿರೋಧ ಇದೆ ಅಂತ ಹೇಳಿದ್ದಾರೆ. Banu Mushtaq ಅವ್ರ ಬದಲಿಗೆ ಅವ್ರ ಕತೆಗಳನ್ನ ಹಾರ್ಟ್ ಲ್ಯಾಂಪ್ ಹೆಸರಲ್ಲಿ ಇಂಗ್ಲಿಷ್ಗೆ ಅನುವಾದ ಮಾಡಿ ಆ ಮೂಲಕ ಬಾನು ಅವರಿಗೆ ಬೂಕರ್ ಪ್ರಶಸ್ತಿ ಬರೋದಕ್ಕೆ ಕಾರಣರಾದಂತಹ ದೀಪಾ ಬಸ್ತಿ ಅವರನ್ನ ಕರೆಸಿ ದಸರಾ ಉದ್ಘಾಟನೆ ಮಾಡಿಸಿ ಅಂತ ಯದುವೀರ್ ಹೇಳಿದ್ದಾರೆ. ಪಕ್ಷದ ನಿರ್ಧಾರನೇ ನನ್ನ ನಿರ್ಧಾರ, ಪಕ್ಷಕ್ಕೆ ವಿರುದ್ಧ ನಿಲುವು ನನ್ನದಲ್ಲ ಅಂತ ಯದುವೀರ್ ಒಡೆಯರ್ ಅವರು ಸ್ಪಷ್ಟಪಡಿಸಿದ್ದಾರೆ. ಅಲ್ಲಿಗೆ ಯತ್ನಾಳ್ ಮತ್ತೆ ಪ್ರತಾಪ್ ಸಿಂಹ ಮೊದಲಾದವ್ರ ತಾಳಕ್ಕೆ ಯದುವೀರ್ ಕೂಡ ಕುಣಿದಿದ್ದಾರೆ. ಮತ್ತೆ ಈ ಬೂಕರ್ ಪ್ರಶಸ್ತಿ ಬಂದಿರೋದು Banu Mushtaq ಅವರಿಗೆ ಅಲ್ವೇ ಅಲ್ಲ ಅನ್ನೋದನ್ನ ಹೆಚ್ಚು ಒತ್ತು ಕೊಟ್ಟು ಹೇಳೋದು ಬಹಳ ವ್ಯವಸ್ಥಿತವಾಗಿ ನಡೆದಿದೆ. ಇನ್ನು ಮೂರನೇದಾಗಿ, ಸಂಘಿಗಳ ಜೊತೆಗೆ ಇಲ್ಲಿನ ಮಡಿಲ ಮೀಡಿಯಾಗಳು ಕೂಡ ಸೇರ್ಕೊಂಡಿವೆ. Banu Mushtaq ಅವ್ರ ವಿರುದ್ಧದ ವಾತಾವರಣವನ್ನ ಸೃಷ್ಟಿ ಮಾಡೋದಕ್ಕೆ ಹೆಣಗಾಡ್ತಾ ಇರೋದು ಮತ್ತೊಂದ್ ಕಡೆ ಕಾಣಿಸ್ತಾ ಇದೆ. ಇನ್ನು ದಸರಾ ಉದ್ಘಾಟನೆಗೆ Banu Mushtaq ಅವರನ್ನ ಆಯ್ಕೆ ಮಾಡಿರುವಂತಹ ಕಾಂಗ್ರೆಸ್ ಸರ್ಕಾರದ ನಿರ್ಧಾರಕ್ಕೆ ಮುಸ್ಲಿಂ ಮುಖಂಡರೇ ತೀವ್ರ ಆಕ್ಷೇಪವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ ಅಂತ ಬಿಂಬಿಸುವಂತಹ ಒಂದು ಕೆಲಸ ಕೂಡ ಕೆಲವು ಮೀಡಿಯಾಗಳಿಂದ ನಡೆದಾಗಿದೆ. ಈ ಆಯ್ಕೆ ವಿರುದ್ಧ ಕೆಲವು ಮುಸ್ಲಿಂ ಧಾರ್ಮಿಕ ಮುಖಂಡರು ತೀವ್ರ ಆಕ್ಷೇಪವನ್ನ ವ್ಯಕ್ತಪಡಿಸ್ತಾ ಇದ್ದು, ಕೆಲ ಮೌಲ್ವಿಗಳು Banu Mushtaq ವಿರುದ್ಧ ಫತ್ವಾ ಹೊರಡಿಸೋದಿಕ್ಕೆ ಮುಂದಾಗಿದ್ರು. ಆದ್ರೆ ಸಚಿವ Zameer Ahmed, D C M D K Shivakumar ಹಾಗೆ ಸಿಎಂ ಸಿದ್ದರಾಮಯ್ಯ ಅವರು ಮೌಲ್ವಿಗಳ ಮೇಲೆ ಒತ್ತಡವನ್ನ ಹೇರಿ ಫತ್ವಾ ಹೊರಡಿಸದಂತೆ ಮಾಡಿದ್ದಾರೆ ಅಂತ ಆರೋಪ ಮಾಡಲಾಗಿದೆ ಅನ್ನುವಂಥ ಒಂದು ಧಾಟಿಯ ವರದಿಗಳು ಈಗ ಬರ್ತಾ ಇವೆ. ಒಂದು ಕಡೆಗೆ ಇದ್ರ ಬಗ್ಗೆ ಮುಸ್ಲಿಮರಲ್ಲಿನೇ ಅಪಸ್ವರ ಇದೆ ಅಂತ ಬಿಂಬಿಸ್ತಾನೆ, ಇನ್ನೊಂದು ಕಡೆಗೆ ಮುಸ್ಲಿಮರನ್ನೇ Banu Mushtaq ಅವ್ರ ವಿರುದ್ಧ ಎತ್ತಿ ಕಟ್ಟುವಂತ ಕೆಲಸ ಕೂಡ ನಡೆದಿದೆಯಾ ಅನ್ನುವಂಥ ಒಂದು ಅನುಮಾನ ಬರೋ ಹಾಗೆ ಇದೆಲ್ಲಾನು ಕಾಣಿಸ್ತಾ ಇದೆ ಈಗ. ಇನ್ನು ಇದ್ರ ಜೊತೆಗೇನೆ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಕೂಡ ಮುಸ್ಲಿಂ ಸಮುದಾಯದ ಕೆಲವರಿಂದ ಟೀಕೆಗಳು ವ್ಯಕ್ತ ಆಗೋ ಹಾಗೆ ಮಾಡೋದು, ಆ ಮೂಲಕ ದಸರೆ ಹೊತ್ತಿನಲ್ಲಿ ಕೋಮು ಬಿಕ್ಕಟ್ಟು ಸೃಷ್ಟಿ ಆಗಲೂಬಹುದು ಅನ್ನುವಂಥ ಒಂದು ಆತಂಕದ ವಾತಾವರಣವನ್ನ ಸೃಷ್ಟಿ ಮಾಡೋದು ಈ ಒಟ್ಟಾರೆ ಕಸರತ್ತಿನ ಭಾಗದಾಗಿದೆ. ಇನ್ನು ಇದೆಲ್ಲದರ ನಡುವೆ ದಸರಾ ಉದ್ಘಾಟನೆಗೆ Banu Mushtaq ಅವರ ಆಯ್ಕೆ ನಿರ್ಧಾರವನ್ನ ಸರ್ಕಾರ ಕೂಡಲೇ ಹಿಂಪಡಿಬೇಕು ಅಂತ ಮೈಸೂರು ಜಿಲ್ಲಾ ಹಿಂದೂ ಜಾಗರಣ ವೇದಿಕೆ ಜಿಲ್ಲಾಧಿಕಾರಿಗಳಿಗೆ ಮನವಿಯನ್ನ ಸಲ್ಲಿಸಿದೆ. ಹಿಂದೂ ಧಾರ್ಮಿಕ ಭಾವನೆಗಳಿಗೆ ಧಕ್ಕೆ ಆಗುವಂತೆ ನಡೆದುಕೊಳ್ತಾ ಇರೋರಲ್ಲಿ ಲೇಖಕಿ Banu Mushtaq ಕೂಡ ಒಬ್ರು. ಇಂಥವ್ರನ್ನ ದಸರಾ ಉದ್ಘಾಟಕರನ್ನಾಗಿ ಆಯ್ಕೆ ಮಾಡಿರೋದು ಸರಿಯಲ್ಲ ಅಂತ ಅದು ಹೇಳಿದೆ. ಚಾಮುಂಡೇಶ್ವರಿಯನ್ನ ಆರಾಧಿಸುವಂತ ಹಿಂದೂ ಸಮಾಜ Banu Mushtaq ಅವರ ಆಯ್ಕೆಯನ್ನ ವಿರೋಧ ಮಾಡುತ್ತೆ ಅಂತ ಆ ಒಂದು ಮನವಿ ಪತ್ರದಲ್ಲಿ ಹೇಳಲಾಗಿದೆ. ಈ ಹಿಂದೆ Banu Mushtaq ಅವರು ಕನ್ನಡ ತಾಯಿ ಭುವನೇಶ್ವರಿಯ ಬಗ್ಗೆ ಮಾತನಾಡಿದ್ದನ್ನ ಕೂಡ ಇಲ್ಲಿ ಪ್ರಸ್ತಾಪ ಮಾಡಲಾಗಿದ್ದು, ಇದರಿಂದಾಗಿ ಜನರ ಭಾವನೆಗೆ ಧಕ್ಕೆಯಾಗಿದೆ. ಅದೇ ರೀತಿ ದಸರಾ ಉತ್ಸವದಲ್ಲೂ ಕೂಡ ಮಾತನಾಡುವಂತ ಸಾಧ್ಯತೆ ಇದೆ ಅಂತ ಮನವಿ ಪತ್ರದಲ್ಲಿ ಹೇಳಲಾಗಿದೆ. ಹಾಗೆ ಇನ್ನೊಂದ್ ಕಡೆಗೆ Banu Mushtaq ಅವರ ಆಯ್ಕೆಯನ್ನ ಖಂಡಿಸಿ ಕರ್ನಾಟಕ ಸೇನಾಪಡೆ ಮೈಸೂರಿನ ಹಳೆ ಜಿಲ್ಲಾಧಿಕಾರಿಗಳ ಕಚೇರಿಯ ಮುಂಭಾಗ ಪ್ರತಿಭಟನೆ ನಡೆಸಿರೋದು ಕೂಡ ವರದಿಯಾಗಿದೆ. ಇನ್ನು ಈ ನಡುವೆ Banu Mushtaq ದಸರಾದಲ್ಲಿ ಭಾಗವಹಿಸೋದಿಕ್ಕೆ ನಮ್ಮ ಅಡ್ಡಿ ಇಲ್ಲ, ಪೂಜೆಯಲ್ಲಿ ನಿಂತ್ರೆ ಏನ್ ತಪ್ಪಿಲ್ಲ, ಅರ್ಚಕ ಅಥವಾ ಬೇರೆಯವರು ಪೂಜೆ ಮಾಡ್ತಾ ಇದ್ರೆ ಅವ್ರು ಭಾಗವಹಿಸಬಹುದು ಅಂತ ಬೆಂಗಳೂರು ಜಾಮಿಯಾ ಮಸೀದಿಯ ಮೌಲಾನಾ ಮಕ್ಸೂದ್ ಇಮ್ರಾನ್ ಅವ್ರು ಹೇಳಿರೋದು ವರದಿಯಾಗಿದೆ. ದಸರಾ ಉದ್ಘಾಟನೆ ಮಾಡೋದು ಅಥವಾ ಬಿಡೋದು ಅವ್ರ ವೈಯಕ್ತಿಕ ವಿಚಾರ, ನಾವ್ ಅದರಲ್ಲಿ ಮಧ್ಯಪ್ರವೇಶ ಮಾಡೋದಿಲ್ಲ, ಯಾರು ಬೇಕಾದ್ರೂ ಫತ್ವಾ ಕೊಡೋದಿಕ್ ಆಗೋದಿಲ್ಲ, ಅದಕ್ಕೆ ನೀತಿ ನಿಯಮಗಳು ಅಂತ ಇದೆ, ಅದಕ್ಕೆ ಲಿಖಿತ ದೂರ್ ನೀಡಬೇಕಾಗತ್ತೆ ಅಂತ ಮಕ್ಸೂದ್ ಇಮ್ರಾನ್ ಅವ್ರು ಹೇಳಿದ್ದಾರೆ. ಪ್ರಧಾನಿ ಅವ್ರು ಹೋಗಿ ಅಜ್ಮೀರ್ನಲ್ಲಿ ಚಾದರನ್ನ ಕೊಟ್ಟು ಕೂಡ್ಲೆ ಮುಸಲ್ಮಾನರಾಗಲ್ಲ. ಬಿಜೆಪಿ ಶಾಸಕರು ಇಲ್ಲಿಗೆ ಬಂದು ಪ್ರಾರ್ಥನೆ ಮಾಡಿದ್ರೆ ಅವ್ರು ಮುಸ್ಲಿಂ ಆಗ್ಬಿಡೋದಿಲ್ಲ. ನನ್ನನ್ನು ಕೂಡ ದೇವಸ್ಥಾನ ಕರೀತಾರೆ, ನಾನು ಹಿಂದೂ ಆಗ್ಬಿಡೋದಿಲ್ಲ. Banu Mushtaq ಅವರು ದಸರಾ ಉದ್ಘಾಟನೆಗೆ ಹೋದ್ರೆ ವಿರೋಧ ಯಾಕೆ ಅಂತ ಕೂಡ ಮೌಲಾನಾ ಮಕ್ಸೂದ್ ಅವರು ಪ್ರಶ್ನೆ ಮಾಡಿದ್ದಾರೆ. ನಿಜ, Banu Mushtaq ಅವರು ದಸರಾ ಉದ್ಘಾಟನೆಗೆ ಹೋದ್ರೆ ವಿರೋಧ ಯಾಕೆ? ಯಾಕಂತಂದ್ರೆ ಬಿಜೆಪಿಗೆ ಈಗ ಒಟ್ಟಿನಲ್ಲಿ ಹೇಗಾದ್ರೂ ಒಂದು ಹಿಂದೂ ಮುಸ್ಲಿಂ ವಿವಾದವನ್ನ ಸೃಷ್ಟಿ ಮಾಡೋದು ಬೇಕಾಗಿದೆ. ಸದ್ಯ ಅವ್ರ ಬಳಿ ಯಾವುದೇ ವಿಷಯ ಇಲ್ಲ. ಈಗ ಬೆಲೆ ಏರಿಕೆ, ನಿರುದ್ಯೋಗದ ಕುರಿತು ಚರ್ಚೆ ಅದಕ್ಕಂತೂ ಬೇಕಾಗಿಲ್ಲ. ಟ್ರಂಪ್ ಟ್ಯಾರಿಫ್ನಿಂದ ಬೆಂಗಳೂರಿನ ಗಾರ್ಮೆಂಟ್ ಫ್ಯಾಕ್ಟರಿಗಳ ಸಾವಿರಾರು ಉದ್ಯೋಗಿಗಳ ಮೇಲಾಗುವಂತಹ ಪರಿಣಾಮದ ಕುರಿತು ಅವ್ರಿಗೆ ಚರ್ಚೆ ಬೇಕಾಗಿಲ್ಲ. ಅಪ್ರಾಪ್ತ ಹೆಣ್ಣು ಮಕ್ಕಳು ದೊಡ್ಡ ಸಂಖ್ಯೆಯಲ್ಲಿ ಗರ್ಭಿಣಿ ಆಗ್ತಾ ಇರೋದ್ರ ಬಗ್ಗೆ ಅವ್ರಿಗೆ ಕಳವಳ ಇಲ್ಲ. ಬಾಣಂತಿಯರ ಸಾವಿನ ಚರ್ಚೆ ಅದಕ್ಕೆ ಬೇಕಾಗಿಲ್ಲ, ವರದಕ್ಷಿಣೆ ಸಾವುಗಳ ಚರ್ಚೆ ಅದಕ್ಕೆ ಬೇಕಾಗಿಲ್ಲ. ಆದ್ರೆ ಈಗ ಕನ್ನಡ ತಾಯಿ ಭುವನೇಶ್ವರಿಗೆ ಅವಮಾನ ಆಗಿದೆ ಅಂತ ಯಾವುದೋ ಒಂದು ಹಳೆ ವಿಡಿಯೋವನ್ನ ಮುಂದಿಟ್ಕೊಂಡು ಕೂತ್ಕೊಂಡ್ಬಿಟ್ಟಿದ್ದಾರೆ. Banu Mushtaq ಅವರು ದಸರಾ ಉದ್ಘಾಟನೆ ಮಾಡೋದು ವಾಸ್ತವದಲ್ಲಿ ಯಾರಿಗೂ ಇಲ್ಲಿ ಸಮಸ್ಯೆ ಅಲ್ಲ, ಅದು ಯಾರ ಭಾವನೆಗಳಿಗೂ ಕೂಡ ಧಕ್ಕೆ ತರುವಂತ ಸಂಗತಿನೂ ಅಲ್ಲ. ಆದ್ರೆ ಸಮಸ್ಯೆ ಅನ್ನಿಸುವಂಥ ಒಂದು ವಾತಾವರಣವನ್ನ, ಹಿಂದೂ ಭಾವನೆಗಳಿಗೆ ಧಕ್ಕೆ ಆಗಿದೆ ಅನ್ನಿಸುವಂಥ ಒಂದು ವಾತಾವರಣವನ್ನ ಬಿಜೆಪಿ ಸೃಷ್ಟಿ ಮಾಡೋದಕ್ಕೆ ಬಯಸುತ್ತೆ. ಅದಕ್ಕೆ ಕೋಮುವಾದಿ ಮನಸ್ಸಿನ ಈ ಮಡಿಲ ಮೀಡಿಯಾ ಜೊತೆಯಾಗ್ತಾ ಇದೆ. ಇನ್ನು ಇನ್ಫ್ಲೂಯೆನ್ಸರ್ಗಳು ಅಂತ ಅನ್ನಿಸ್ಕೊಂಡವರು ತಾವೂ ಕೂಡ ಇದ್ದೀವಿ ಅಂತ ಈ ಒಂದು ಅಪಪ್ರಚಾರ ಅಭಿಯಾನಕ್ಕೆ ಸೇರ್ಕೊಳ್ತಾ ಇದ್ದಾರೆ. ಕೇಂದ್ರ ಸಚಿವ ಹಾಗೆ ಬಿಜೆಪಿಯ ಮಿತ್ರ ಪಕ್ಷ ಜೆಡಿಎಸ್ ನ ನಾಯಕ ಕುಮಾರಸ್ವಾಮಿ ಅವರಾದ್ರೂ Banu Mushtaq ಅವರ ಆಯ್ಕೆಗೆ ನಮ್ಮ ವಿರೋಧ ಇಲ್ಲ ಅಂತ ಹೇಳಿ ಒಂದು ಪ್ರಬುದ್ಧತೆಯನ್ನ ಮೆರೆದಿದ್ದಾರೆ ಅವರು. ಆದ್ರೆ ಈ ಬಿಜೆಪಿಯ ದ್ವೇಷಕೋರ ನಾಯಕರಲ್ಲಿ ಆ ಒಂದು ವಿವೇಕ ಮರೆಯಾಗಿದೆ. ಮಹಿಷಾಸುರನನ್ನು ಬಿಡದೆ ವಿವಾದ ಎಬ್ಬಿಸಿದ್ದವರ ಅದೇ ಟೀಮ್ ಈಗ ದಸರೆಯ ಹೊತ್ತಿನ ಸಡಗರವನ್ನ ಹಾಳುಗೆಡುವುದಕ್ಕೆ ಏನೇನ್ ಮಾಡಬಹುದು ಅದೆಲ್ಲವನ್ನ ಮಾಡ್ತಾ ಅತ್ಯಂತ ನಾಚಿಕೆಗೇಡಿಯಾಗಿ ವಿಜೃಂಭಿಸ್ತಾ ಇದೆ. ವೀಕ್ಷಕರೇ, ಈ ಕುರಿತಾಗಿ ನೀವೇನ್ ಹೇಳ್ತೀರಿ? ಏನ್ ಅಭಿಪ್ರಾಯ ಇದೆ ನಿಮ್ಗೆ ಈ ಕುರಿತಾಗಿ? ಅದನ್ನ ಈ ವಿಡಿಯೋದ ಕೆಳಗಡೆ ಕಮೆಂಟ್ ಮಾಡಿ ನಮಗ್ ತಿಳಿಸಿ. ಇದೇ ಹೊತ್ತಿನ ಸ್ಪೆಷಲ್ ನೋಡ್ತಾ ಇರಿ VarthaBharati. ನೀವಿನ್ನು VarthaBharati ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನ ಬೆಂಬಲಿಸಿ.